ತಾ ತ ತ ತಾ ತ ತ ತಾ. ತಾ ತ ತ ತಾ ತ ತ ತಾ ತ ತ ತಾ. ಅನ್ನ ತಾ ತ ತ ತಾ ತ ತ ತಾ ತ ತ. ನಂದು ನಂದು. ಕಸ ಹೊಡಿತಾನೆ ಮಗ. ಏಯ್.
ಫೋನು ಫೋನು, ಓ ಈ ಕಡೆಯಿಂದ ಆ ಕಡೆ.
ಹಾಯ್ ಗಾಯ್ಸ್, ನಾವಿವತ್ತು alcoa ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದನ್ನು ವೀಡಿಯೋ ಎಲ್ಲ ತೋರಿಸ್ತೀನಿ ಇವತ್ತು. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ನೋಡಿ. Okay, thank you. Half an ಅವರಿಂದ ಹೀಗೆ ಇದೆ ಇದು, ಅಂದರೆ ಸ್ವಲ್ಪ ಕಡಿಮೆ ಆಗಿದೆ. ಆ್ಯಂಡ್ ನಮ್ಮ ಪಾಪು ಫುಲ್ಲು ಹಠ ಮಾಡ್ತಾ ಇದ್ದಾನೆ, ಮಮ್ಮಿ ಮಮ್ಮಿ ಅಂತ ನಂದು ಬಟ್ಟೆ ಹಿಡ್ಕೊಂಡು ಎಳಿತಾ ಇದ್ದಾನೆ, ಎದ್ದಿದ್ದಾನೆ. ಮಗ ಹಾಯ್ ಮಾಡಿ, ಟಾಟಾ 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 ಮಮ್ಮಿ ಟಾಟಾ ಮಾಡ್ತೀಯಲ್ಲ, ಮಾಡಲ್ಲ? ಓಕೆ. ನಿಯರ್ 45 ಮಿನಿಟ್ಸ್ ಆದಮೇಲೆ ಈ ರೀತಿ ಇನ್ನೂ ಆಗಬೇಕಿದು. ನೋಡೋಣ ಇನ್ನೂ ಎಷ್ಟು ಟೈಮ್ ತಗೊಳುತ್ತೆ ಆ್ಯಂಡ್ ಅಂದ್ಬಿಟ್ಟು. ಅದಕ್ಕೆ ಆಲ್ರೆಡಿ ನಾನು ನೋಡಿ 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 ಏಲಕ್ಕಿ ಹಾಕ್ಬಿಟ್ಟೆ. ಏಲಕ್ಕಿ ಇನ್ನೂ ಬೆಲ್ಲ ಹಾಕಬೇಕು ಆ್ಯಂಡ್ ತುಪ್ಪ ಹಾಕಬೇಕು ಎಂಡಿಂಗಲ್ಲಿ ಅದು. ಆ್ಯಂಡ್ ಫೈನಲ್ ಈ ರೀತಿ ಆಗಿದೆ. ಸೊ ನಮ್ಮ ಹಸ್ಬೆಂಡ್ ಹೇಳ್ತಿದ್ದಾರೆ ಈ ಟೈಮಲ್ಲೇ ಹಾಕ್ಬಿಡು ಬೆಲ್ಲ ಇದಕ್ಕೆ ಅಂತ. ಸೊ let's see, ಬೆಲ್ಲ ಹಾಕ್ತೀನಿ ಇವಾಗ. ನಾನು ಇವಾಗ ಇಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ, ಇದು ಹಾಕ್ತೀನಿ. ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ. ಫುಲ್ ಬೆಲ್ಲ ಹಾಕ್ತೀನಿ. ಸೊ ಇದಿಷ್ಟು ಹಾಕಿದ್ದೀನಿ.
ಆ್ಯಂಡ್ ಇದು ಬೆಲ್ಲ ಹಾಕಿದ ಮೇಲೆ ಫುಲ್ಲು ಸಾಟ್ ಮಾಡಬೇಕಾಗುತ್ತೆ ಇದನ್ನು. ಬಟ್ ಬೆಲ್ಲ ಹಾಕಿದ ಮೇಲೆ ಇದು ಚೇಂಜಸ್ ನೋಡಿ. ಬೆಲ್ಲ ಆ್ಯಂಡ್ ಏಲಕ್ಕಿ, ಬೆಲ್ಲ ಅಥವಾ ಏಲಕ್ಕಿ ನಾನು ಬಿಫೋರೇ ಹಾಕ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಏನಾಗುತ್ತೆ, let's see. So ಇದು ಕೂಡ ಹೇಗೆ ಮಾಡ್ತಾ ಇರಬೇಕು, salt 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 it salt it ಬೆಲ್ಲ ಈ ರೀತಿ. ಬಟ್ ಇದನ್ನ ಸ್ಲೋ ಉರಿಯಲ್ಲೇ ಇಡಬೇಕು ಆ್ಯಂಡ್ ಟೇಸ್ಟಿ ಆಗುತ್ತೆ ಆ್ಯಂಡ್ ಅಂತ ಇಟ್ಟಿದ್ದೀನಿ. ಒಂದೊಂದ್ಸರಿ ಸ್ಪೀಡ್ ಇಟ್ಬಿಡೋಣ ಅಂತ ಅನ್ನಿಸ್ತಾ ಇದೆ, ಬಟ್ ಸ್ಲೋ ಆಗಿ ಇಟ್ಟಿದ್ದೀನಿ, ನೋಡೋಣ. ನನ್ನ ಮಗ ಫುಲ್ಲು ಪಾತ್ರೆ, ನನ್ನ ಮಗ ಫುಲ್ಲು ಅಡುಗೆ ಮಾಡ್ತಾನೆ. ಶಿಮ್ಮಿ ನೋಡಮ್ಮ, ಶಿಮ್ಮಿ.
ಕೆಲಸನೇ ಮಾಡಿಲ್ಲ ನಾನು.
ನಾ
ಈ 10 ವರ್ಷಕ್ಕೆ ಮುಗಿದ್ದು.
ಏನಮ್ಮ?
ಇಲ್ರಿ.
ನಾ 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 ತಾ ತ ತ ತಾ ತ.
ಒಂದು ಆಕ ಒಂದು ಎಮ್ಮಿರಿ. ನಮ್ಮ ನಮ್ಮ ಅಣ್ಣ ಕಿತ್ತಾರ, ನಮ್ಮ ತಮ್ಮನ ಮಣ್ಣ, ನಮ್ಮ ನಮ್ಮ ತಮ್ಮ ಮುಂದೆ ನೋಡ, ನಮ್ಮ ಅಣ್ಣನ, ನಾನು, ನಮ್ಮ ಅಣ್ಣ, ನಮ್ಮ ತಮ್ಮ.
ಹೇಳು ಮಗನೇ. ತಾ ತ ತ ತಾ ತ
ಅವ್ನು ಪಾಪ 5ನೇ
ತಾ ತ ತ ತಾ ತ. ಇಲ್ಲ ನೋಡು.
ನಮ್ಮೂರಾಗ ಹಾಕ್ತಾರ ಅವ್ರಿಗೆ 7 ಎಕರೆ
ತಾ ತ ತಾ ತ ತ ತಾ ತ ತ ತಾ ತ.
ರೋಡ್ ನಮ್ಮೂರಾಗ ಆಕಿಗೆ ಗಂಡು ಮಕ್ಳಿದ್ದಿಲ್ಲ ಮುತ್ಯಾಗ. ಅವ್ರ ಮನುಷ್ಯರು ಬಂದ್ರೆ ಗಂಡು ಮಕ್ಳು ಒಬ್ಬ ಇಬ್ಬರಿಗೆ ಕೊಟ್ಟದ ಆಕಿ ಮಗನಿಗೆ.
ನಾ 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 ನಾ.
ತಿಪ್ಪಣ್ಣ ಮನೆ ನೋಡಿ, ತಿಪ್ಪಣ್ಣ ಮನೆ ಎದುರು ತಿಪ್ಪಣ್ಣ ಹೊಲ ಮಾಡ್ತಾರಲ್ಲ. ತಿಪ್ಪಣ್ಣ, ಶಿವಣ್ಣ, ತಿಪ್ಪಣ್ಣ ಲಾಸ್ಟ್ ಜಾಲಿ ಕಡೆಗೆ ತಿಪ್ಪಣ್ಣ ಮನೆ ಎದುರು ನಮ್ಮ ತಮ್ಮಂದ ಒಂದು ಒಂಟಿ ಮನೆ ಇದ್ದದ್ದು ನಂದು.
ಚಲ್.
ಕಲ್ಲಿಂದ ಪ್ಲಾಸ್ಟಿಂಗ್ ಮಾಡಿಲ್ಲ. ಗದ್ದೆ ಕಡೆ, ಜಾಲಿ ಕಡೆಗೆ ಅದೇ ಮನೆ ಒಳಗೆ ಬಂದ್ ಮಾಡಿ ಕುಡಿದು ಬಿಟ್ಟಿದ್ದೆ. ನಾಯಿ ಕಡ್ದತ್ರಿ, ನಾಯಿ ಹಿಂಗೆ ತಪ್ಸೋದು. ಅದು ಏನು ಮಾಡಿದ್ರಿ, ಯಾರಿಗೂ ಬಟ್ಟಿ ಕುಡಿದು ಬಂದೆ. ಕುಡಿದು ಬಂದು ಕಾಲವ್ರು ಹಂಗಂತಾರ ಹಿಂಗೆ ಮನೆ ಎಲ್ಲಿ ಗೊತ್ತಲ್ಲ ನಮ್ಮ ಕಡೆಗೆ. ಮಾವನ ಬಂದು ಹುಡುಗರು ಇಬ್ಬರಿಗೊಬ್ಬರು ಉದ್ಯೋಗ ಕಟಿಂಗ್ ಮಾಡ್ತಾರೆ. ನಿಷೇಧ ಇಲ್ಲಾಂದ್ರೆ ಅನಾರ್ ಬೊಮ್ಮನ ಬೆಲೆ ಬಂದು ಕುಂದ್ರರು, ಕಾಲು ಕುಡ್ದು ಬುದ್ಧಿನರು.
ತಾ ತೆ ತೆ ತಾ ತೆ ತೆ ತಾ ತೆ.
ಹೋಗಿನಲ್ರಿ. ಅದು ನೀರು ಕೊಡೋದು ಕಾಲು ಕಾಲ ಮನೆ ಕಿವಿ ಮೇಲೆ ಇಟ್ಬಿಟ್ರು.
ಏ ಮಗನೇ.
ಅವ್ರು ನೀರು ಕುಡಿಯತನ ಇದ್ರ ಮೇಲೆ ಕಚ್ಚಿಬಿಟ್ರು ರಕ್ತದ ಮೇಲೆ. ಮುಂಜಾನೆ ಒಂದು ಮುದ್ದೆ ಮಾಡ್ಕೊಂಡು 7 ತಿಂಗಳು ಕುಡಿಬಿಟ್ಟು ಮನೆ ಕಟ್ಟಿದೆ ಎಂಥ ಮನೆ ಆಗಿತ್ತು.
ಆಫ್ಟರ್ 5 ಮಿನಿಟ್ಸ್ ಈ ರೀತಿ ಥಿಕ್ನೆಸ್ ಬಂದಿದೆ. So so beautiful. And ಅದಕ್ಕೆ ನೆಕ್ಸ್ಟ್ ಗೀ, ತುಪ್ಪ ಹಾಕಬೇಕು. ಸೊ ಸ್ವಲ್ಪ ಸ್ವಲ್ಪ ನಮ್ಮ ಶಾಪಲ್ಲಿ ತುಪ್ಪ ತೊಗೊಂಬಂದಿದ್ದೀನಿ. ಬಟ್ ಮಗ, why are so much sound ಯಾರ್? Okay. And then add GRB ತುಪ್ಪ. ಆ್ಯಂಡ್ ಇದು ಹಾಲು ಆಲ್ಕೋವಾ ಆ್ಯಂಡ್ ಇನ್ನೊಂದು ಕರೀತಾರೆ ಆ ಸೈಡು ಬೇರೆ ಕಡೆ. ನೆಕ್ಸ್ಟ್ ನೆನ್ಪು ಬಂದರೆ ಹೇಳ್ತೀನಿ. ಈಗ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಮಿಕ್ಸ್ it. ಇಷ್ಟು ಕ್ಯೂಟ್ ಇದೆ ನನ್ನ ಮಗ. This is final look, but ಇನ್ನೂ ಸ್ವಲ್ಪ ತಿಕ್ಕ ಆಗಬೇಕಾ ಇಲ್ಲ ಗೊತ್ತಾಗ್ತಿಲ್ಲ. ಆಫ್ಟರ್ ಇದನ್ನ ಹಾಕಿದ್ಮೇಲೆ ತಿಕ್ಕಾಗುತ್ತಾ ಅಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ನೋಡೋಣ, ಇನ್ನೊಂದು 2-3 ಮಿನಿಟ್ಸ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ಒಂದು ಬೌಲಿಗೆ ಹಾಕಿ ಎತ್ತಿಟ್ಬಿಡ್ತೀನಿ. So this is kalakand and ಏನು ready to serve, ready to eat, but after 5-10 minutes ಒಂದು ಬೌಲಿಗೆ ಹಾಕಿ ಎತ್ತಿಡ್ತೀನಿ. ಇನ್ನೊಂದು ಸ್ವಲ್ಪ ತಿಕ್ಕಾದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಿದೆ. ನೋಡಿ, ಈ ಥಿಕ್ನೆಸ್ ಸಾಕು ಅಂತ ಅನ್ನಿಸ್ತಿದೆ. ಆ್ಯಂಡ್ ಇದು ಬೌಲ್ಗೆ ಹಾಕ್ತೀನಿ ಇವಾಗ. ಫೈನಲಿ ಇದು ರೆಡಿ ಕಲಾಕನ್. ಆ್ಯಂಡ್ ಏನಂತಾರೆ, ನೆನಪೇ ಬರ್ತಾ ಇಲ್ವಲ್ಲ ನನಗೆ. Halkoa ready, alcoa ready, and other side kalakand ಅಂತ ಕೂಡ ಕರೀತಾರೆ. ತುಂಬ ಸ್ವೀಟ್, ತುಂಬ ಸ್ವೀಟು ಅಲ್ಲ, ತುಂಬ ಯಮ್ಮಿ ಆಗಿದೆ. ಆ್ಯಂಡ್ ಎಲ್ಲ ಮಾಡ್ಕೊಳ್ಳಿ. ನನ್ನ ಮಗ ಏನೋ ಮಾಡ್ತಾ ಇದ್ದಾನೆ ಪಾತ್ರೆ ಎಲ್ಲ ತೊಗೊಂಡು. ಆ್ಯಂಡ್ ಅವನಿಗೂ ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬ ಇಷ್ಟಪಡ್ತಿದ್ದಾನೆ. ತಿನ್ನಿಸಿಲ್ಲ ಅಂತ ಆ ಅಮ್ಮ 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 ಅಂತಿದ್ದಾನೆ. ಸೊ ಅವನಿಗೆ ತಿನ್ನಿಸಿ, ನಮ್ಮ ಹಸ್ಬೆಂಡಿಗೆ ಕೊಟ್ಟು, ಓಕೆ, ಎಲ್ರಿಗೂ ತಿಂತೀವಿ. ತುಂಬ ಸಖತ್ತಾಗಿದೆ ಟೇಸ್ಟು. ಯಾರಾದರೂ ಮಾಡ್ಕೊಳ್ಳಿ. ಬೆಲ್ಲ ಹಾಕಿದ್ರೇ ಚೆನ್ನಾಗಿರುತ್ತೆ, ಸಕ್ಕರೆ ಹಾಕಿದ್ರೆ ಸೊ ಅದು ಒಂಥರ ಟೇಸ್ಟು. ನಾನು ಬೆಲ್ಲ ಹಾಕಿದ್ರೆ ಇಷ್ಟ. ಓಕೆ. See his reaction. ತಿನ್ಸೀನಿ. ಜಾಸ್ತಿ ತಿನ್ಸ್ಬಿಡು, ಹೊಟ್ಟೆ ನೋವ್ತದ. ಬೆಲ್ಲ ಚೆನ್ನಾಗೈತನ? ಹಾಂ, ಚೆನ್ನಾಗೈತಾ? ಪಾಪುಗೆ ಬೀಟ್ರೂಟ್ ಬೇಯಿಸಿ ಈ ಥರ ಸ್ಮ್ಯಾಶ್ ಮಾಡಿದ್ದೀನಿ. ಸ್ವಲ್ಪ, ಅಂದರೆ ಫುಲ್ ಸ್ಮ್ಯಾಶ್ ಅಲ್ಲ, ಸ್ವಲ್ಪ ಸ್ವಲ್ಪ ತಿಂದಂಗಿದೆ. 12 ಮಂತ್ಸ್ ಅಲ್ಲ, ಸೊ.
ಈ ಪೆನ್ ಕ್ಯಾಪ್ ಠಪ್ ಅಂತ ಇದೆಯಾ ನೀನು? ಹಾಕ. ಹಲೋ ಹಲೋ ಕರಿ. ಎಂತ ಬೈಬೇಡ, ವಿಡಿಯೋ ಮಾಡ್ತೀವಿ. ಐತೈತೆ ಮಂಡೆ ಅಲ್ಗಡಿಸ್ತಲ್ಲ, ಮಂಡೆ ಅಲ್ಗಡಿಸ್ತ. ಬಂತ್ ಬಂತ್, ಹೊರಗೆ ಬಂತ್, ಕೊರ ಬಂತು, ಕಸ ಬಂತ್ ಕಸ. ಎಂತ ಹೆಣ್ಕರ ಗಂಡ್ಕರ?
ದುಡ್ಡು ಇವನ್ನೆಲ್ಲ ಕೊರಿ ಹಿಂಗೆ.
ಸರಿ.
ಕೈ ದುಡ್ಡಿ ಸಗಣಿ ಮರ. ಸಗಣಿ
ಏ, ಸಗಣಿ ಮೇಲೆ ಬಿತ್ತು ಕೊರ. ಕೊರ ಸಗಣಿ ಮೇಲೆ ಐತೆ.
ಇಲ್ಲಿ.
ಅಲ್ಲಿ ಹೊಡಿ ಹಾಕಿ ಕರಿ ನಡಿ.
ಕಾಲ್ ಬರ್ಬೇಕು ಇನ್ನು, ಕಾಲ್ ಬರ್ಬೇಕು ಕರದ್ದು.
ಕಾಲ್ ಬರ್ಬೇಕಿನ್ನು, ಕಾಲು, ಲೆಗ್ ಲೆಗ್ ಬರಬೇಕು.
ಒಂದು ಒಂದು ಹಾಕು.
ಗೊಂಡೆ ಕಣ್ಣ ಕಾಣ್ತದೆ ಕೊರ. ಇದ್ದದಲ್ ಕಾಯಿ ಇದ್ರ ಮೇಲೆ ನಿಲ್ಸಿ ಅಲ್ಲ, ಯಂತ್ರ ಮೇಲೆ ನಿಲ್ಸಿ ಅಲ್ಲಿ, ಸಗಣಿ ಮೇಲೆ ಐತದು. ಕಸ ಕಸ ಅಲ್ಲೋಡಲ್ಲಿ ನಿಲ್ತದ ಕಾದು.
ಎತ್ಕೋತೀಯಾ?
ನಕ್ರಿ.
ಪುಣೆ.
ಕೊರೆಯುತ್ತೆ ತಡಿ, ಬುಟ್ಟಿ ತಗೋ, ಬುಟ್ಟಿ ಬುಟ್ಟಿ ತಗೋ, ಬುಟ್ಟಿ ತಗೋ.
ಹಾಂ, ತಗೊಂಡು ತಡಿ ಕೊಡ್ತೀನಿ.
ಅಲ್ಲೇ ಹುಲ್ಲಿ ಹಾಕೊಂಡು.
ಬಾಯ್ ಕೊಡು. ತಗೊಂಡು.
ಟವಲ್ ಕೊಡು, ಟವಲ್ ಕೊಡೆ, ತುದಿ ಕೈ ಕೊಡೆ, ಏನಾಗಲ್ಲ.
ಅಜ್ಜ ಮಕ್ಕ ಬರಂಗಿಲ್ಲ, ಅಜ್ಜ ಮನೆ ಅವ್ರು ಕೊಟ್ಟಿಗೆ.
ಅಲ್ಲಿ ಅಲ್ಲಿ ಹೋಗ ಮಕ್ಕಳು ಡ್ಯೂಟಿಗೆ ಮುಟ್ಟಿ ಮುಟ್ಟಿ. ಸರಿ, ದಾರಿ ತೆಗಿತೀರ.
ಬ.
ಅದು ಎಂತ ಯಾಸದ.
ಬ.
ಅಲ್ಲ, ಬಳಸ್ತೀನಿ.
ಅಂಬ ನಮ್ಮನೆದು ಕರು ಹಾಕಿದೆ. ಅದು ಗಂಡು ಕರ, ಗಂಡು ಮಗ. ನನ್ನ ಮಗ ನೋಡಿ ಕರು ಹಾಕೋದು. ಆ್ಯಂಡ್ ಇಲ್ಲಿ ಹಿಂದೆ ಒಂದು ಕರು ಇದೆ. ಇಲ್ಲಿ this is ಬದನೆಕಾಯಿ, ಬದನೆಕಾಯಿ ಚಟ್ನಿ with my son. His ಅಜ್ಜಿ ಮನೆ. ಆ್ಯಡ್ ವಾಟರ್ ಇದಕ್ಕೆ. ಸುಟ್ಟಾದ್ಮೇಲೆ ಇದಕ್ಕೆ ವಾಟರ್ ಏನಕ್ಕಂದರೆ ಇದೆಲ್ಲ ಸಿಪ್ಪೆನ ತೆಗಿಬೇಕಿದ್ರದ್ದು ಸಿಪ್ಪೆ ಸಿಪ್ಪೆ ತೆಗಿಬೇಕು ಅದಕ್ಕೆ.
ಎಳಿತಾನೆ ಹೋಗಿ ಮರ್ತೆ.
ಓಕೆ. ಇದು ಬದನೆಕಾಯಿ ಚಟ್ನಿ ಮಾಡ್ತಾ ಇರೋದು. ಅದು ಸುಟ್ಟೆಲ್ಲ ಆದಮೇಲೆ ಅದ್ರ ಸಿಪ್ಪೆ ತೆಗಿಬೇಕು. ಈ ರೀತಿ ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಈ ರೀತಿ ಮಾಡಿ ಇದಕ್ಕೆ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಜಜ್ಜಬೇಕು ಕಲ್ಲಿಂದ ಅಥವಾ ನೀಟಾಗಿ ಈ ಥರ ಜಜ್ಜಿಬಿಟ್ಟು.
ಅದಕ್ಕೆ ಈ ರೀತಿ ಬದನೆಕಾಯಿ ಎಲ್ಲ ಇದು ಮಾಡಿ, ಇದು ಹಸಿಮೆಣಸು ಮತ್ತು ಇದೆಲ್ಲ ಇದು ಮಾಡಿರೋದನ್ನ ನೀಟಾಗಿ ಈ ರೀತಿ ಫುಲ್ ಇನ್ನೂ ಸ್ಮ್ಯಾಶ್ ಮಾಡಬೇಕು. ಫುಲ್ ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಸಾಲ್ಟ್ ಹಾಕಿ ಎಂಡಲ್ಲಿ ಒಂದು ಈರುಳ್ಳಿ ಹೆಚ್ಚಿ ಹಾಕಬೇಕು. ಇದನ್ನ ತಿನ್ನಬೇಕು. ಇಲ್ಲಿ ನನ್ನ ಮಗ ಇದ್ದಾನೆ. ಈ ರೀತಿ ಮಾಡೋದು. ಬಟ್ ಇದು ವೆರಿ ಟೇಸ್ಟಿ. ರೊಟ್ಟಿಗೆ ಅಥವಾ ರೈಸ್ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಇರಬೇಕು ಬದನೆಕಾಯಿ. ಇದು ನನಗೊಬ್ಬಳಿಗೆ ನಮ್ಮ ಅಮ್ಮ ಮಾಡ್ತಿರೋದು. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ.
ಚೆನ್ನಾಗಿ.